Swami koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ koragajja ಹಾಗೂ ಮಹಾವಿಷ್ಣು ಹಾಗೆಯೇ ರೆಡ್ ತಾರಮ್ಮ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಅದು ತಕ್ಷಣ ಪರಿಹಾರ ಆಗಲಿ. ಹಾಗೆಯೇ ಈ ಮಂತ್ರವನ್ನು ನೀವು ಯಾವ ರೀತಿ ಕೇಳಬೇಕು ಅಂದರೆ ನೋಡಿ, ನಿಮಗೆ ಯಾವ ವ್ಯಕ್ತಿಯಿಂದಾದರೂ ಕಾಲ್ ಬರಬೇಕು, ಮೆಸೇಜ್ ಬರಬೇಕು, ಅಥವಾ ಅವ್ರು ನಿಮ್ಮನ್ನು Meet ಆಗಬೇಕು, ಅಥವಾ ನಿಮ್ಮ ಪ್ರೀತಿಯಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ನೋಡಿದರೆ ಅವರಿಗೆ ಆಗ್ತಾ ಇಲ್ಲ, ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಇದು ನಿಮ್ಮ ಪ್ರೇಮಿ ಇರ್ಬೋದು, ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಅಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಬರಬೇಕು. ಅವ್ರು ಬಂದರೆ ನಿಮ್ಮ ಲೈಫಿಗೆ ಒಂದು ವ್ಯಾಲ್ಯೂ ಇರುತ್ತೆ, ನೀವು ಸಂತೋಷವಾಗಿರ್ತೀರ. 100% ಆಗಿ ನಿಮಗೆ ಅವರ ಮೇಲೆ ಪ್ರೀತಿ ಉಂಟು ಅನ್ನೋದಾದರೆ ಖಂಡಿತವಾಗಿಯೂ ನೀವು ಈ ಒಂದು ಮಂತ್ರವನ್ನು ಕೇಳಿ. ಯಾವ ರೀತಿ ಕೇಳಬೇಕು ಅಂದರೆ, ಜಸ್ಟ್ ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯಿಂದ ಕಾಲ್ ಬರಬೇಕಾ, ಮೆಸೇಜ್ ಬರಬೇಕಾ, ಅವ್ರು ನಿಮ್ಮನ್ನು Meet ಆಗಬೇಕಾ, ಅನ್ಬ್ಲಾಕ್ ಮಾಡಬೇಕಾ, ಏನು ಮಾಡಬೇಕು, ಏನಾಗಬೇಕು ನೋಡಿ, ನಿಮ್ಮ ಪ್ರೀತಿಯಲ್ಲಿ ಏನು ಸಮಸ್ಯೆ ಪರಿಹಾರ ಆಗಬೇಕು ಅದನ್ನು ಪ್ರಾರ್ಥಿಸಿ. ಹಾಗೆಯೇ ಆ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ಅವರ ಮುಖ ನಿಮ್ಮ ಕಣ್ಣೆದುರಿಗೆ ಬರಬೇಕು. ಮೊಬೈಲಲ್ಲಿ ಅವರದ್ದು ಪಿಕ್ಕಿದ್ರೆ ಒಮ್ಮೆ ನೋಡಿಬಿಟ್ಟು ಅದನ್ನು ನೆನ್ಪು ಮಾಡಿಕೊಂಡು ಈ ಮಂತ್ರವನ್ನು ಕೇಳ್ಕೊಳ್ಳಿ. ಖಂಡಿತವಾಗಿಯೂ ವಿದಿನ್ ಫ್ಯೂ ಸೆಕೆಂಡ್ ಇರ್ಬೋದು, ಫ್ಯೂ ಮಿನಿಟ್ಸ್ ಇರ್ಬೋದು, ಅಥವಾ ವಿದಿನ್ 24 ಅವರ್ಸ್ ಇರ್ಬೋದು, 8 ಅವರ್ಸ್ ಇರ್ಬೋದು, ಮಿರಕಲ್ ಅನ್ನೋದು ನಡೆಯುತ್ತೆ. ಇದರಿಂದ ನೋಡಿ, ನಾನು ಲಾಸ್ಟ್ ಟೈಮ್ ಇದು ಹೇಳಿದಾಗನೂ ಮಿರಕಲ್ ಅನ್ನೋದು ಅವರ ಜೀವನದಲ್ಲಿ ಕೆಲವರದ್ದು ನಡೆದಿದೆ. ಸೊ ಹಾಗಾಗಿ ನಿಮ್ಮ ಲೈಫಲ್ಲಿ ಕೂಡ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಮಿರಕಲ್ ನಡೆಯಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ಹಾಗೆಯೇ ಆ ರೆಡ್ ತಾರಮ್ಮನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಈ ಮಂತ್ರವನ್ನು ನೀವು ಯಾವುದೇ ಒಂದು ಟೈಮ್ನಲ್ಲಿ ಕೇಳ್ಬೋದು, ಬಟ್ ರಾತ್ರಿ ಮಲಗಕ್ಕಿಂತ ಮುಂಚೆ ಕೇಳಿದರೆ ತುಂಬ ಒಳ್ಳೆಯದು. ಈ ಮಂತ್ರವನ್ನು ನೀವು ಡೈಲಿ ಅಂದರೆ 48 ದಿವಸಗಳ ಕಾಲ ನೀವು ಇದನ್ನು ಕೇಳ್ಕೊಳ್ಬೇಕಾಗುತ್ತೆ. ನಿಮಗೆ ರಿಸಲ್ಟ್ ಅನ್ನೋದು within few second, few minutes ಅಥವಾ 8 ಗಂಟೆಯಲ್ಲಿ ಅಥವಾ 24 ಗಂಟೆಯಲ್ಲಿ ಅಥವಾ 41 ದಿವಸದಲ್ಲಿ ಅಥವಾ 48 ಗಂಟೆಯಲ್ಲಿ ಬರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಅಡೆತಡೆ ಇದ್ರೂ ಅದು ಕ್ಲಿಯರ್ ಆಗುತ್ತೆ. ಡೈಲಿ ಈ ಮಂತ್ರವನ್ನು ಒಮ್ಮೆ ಕೇಳ್ಕೊಳ್ಳಿ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಓಂ ತಾರೆ ತಂ ಸಹ, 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 Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha, Om Tare Tam Soha. Om Tare Tam Soha, Om Tare Tam Soha.